ಮಿತ್ರರೇ ನಮಸ್ಕಾರ. ಮಿತ್ರರೇ ಹೇಗಿದ್ದೀರಿ ಎಲ್ಲರೂ? ಮಿತ್ರರೇ, ಹಿರೇಮಗಳೂರು ಕಣ್ಣನ್ ಅಂದರೆ ಯಾರಿಗೆ ತಾನೇ ಪರಿಚಯ ಇಲ್ಲ ಹೇಳಿ? ಅದರಲ್ಲೂ ಉದಯವಾಹಿನಿಯಲ್ಲಿ ಬರ್ತಾ ಇದ್ದಂಥ ಹರಟೆ ಕಾರ್ಯಕ್ರಮದಲ್ಲಿ ಬರುವಂಥ ಕಣ್ಣನ್ ಅಂತಂದರೆ ತಕ್ಷಣ ನೆನಪಾಗೋದು ಅವರ ಮಾತಿನ ಪಂಚು. ಕ್ಷಣ ಮಾತ್ರದಲ್ಲಿ ನೆರೆದಿದ್ದವರನ್ನು ಹೊಟ್ಟೆ ಹುಣ್ಣಾಗಿಸುವಷ್ಟು ನಗಿಸುವಂತಹ ಅವರ ಮಾತಿನ ಪಂಚು, ಇವೆಲ್ಲವೂ ಕೂಡ ನೆನಪಿಗೆ ಬರುತ್ತೆ. ಸೊ ಹಿರೇಮಗಳೂರು ಕಣ್ಣನ್ನು ಹರಟೆ ಕಾರ್ಯಕ್ರಮಕ್ಕೂ ಮುಂಚೆ ಅವರು ರಾಜ್ಯದ ಜನತೆಗೆ ಚಿರಪರಿಚಿತರಾಗಿದ್ದು, ಪೂಜಾರಿ ವೃತ್ತಿಯ ಮೂಲಕ ಕನ್ನಡದ ಪಂಡಿತ, ಕನ್ನಡದ ಪೂಜಾರಿ ಅಂತಲೇ ಖ್ಯಾತಿ ಪಡೆದಿರುವಂತಹ ಹಿರೇಮಗಳೂರು ಕಣ್ಣನ್ನು ಮಲೆನಾಡು ಅಷ್ಟೇ ಅಲ್ಲ, ಇಡೀ ದೇಶಕ್ಕೆ ಅವರು ಚಿರಪರಿಚಿತರು. ಇಂತಹ ಹಿರೇಮಗಳೂರು ಕಣ್ಣನ್ನು ಚಿಕ್ಕಮಗಳೂರು ಜಿಲ್ಲೆ ಹೊರವಲಯದಲ್ಲಿರುವಂತಹ ಕಲ್ಯಾಣ ಕೋದಂಡರಾಮ ದೇವಸ್ಥಾನದ ಪ್ರಧಾನ ಅರ್ಚಕರು. ಸೊ ಕನ್ನಡದಲ್ಲಿಯೇ ಮಂತ್ರ ಹೇಳಿ ಪೂಜೆ ಮಾಡೋದು ಅವರ ವಿಶೇಷತೆ. ಈ ದೇಗುಲದಲ್ಲಿ ಪ್ರತಿನಿತ್ಯ ಸೀತಾರಾಮ ಲಕ್ಷ್ಮಣರಿಗೆ ಕನ್ನಡದಲ್ಲೇ ಮಂತ್ರ ಘೋಷಗಳ ಮೂಲಕ ಪೂಜೆಯನ್ನು ಸಲ್ಲಿಸೋದು ಇವರ ವಿಶೇಷ. ಸೊ ಒಂದು ಕಡೆ ayodhyaಯಲ್ಲಿ ರಾಮ ಮಂದಿರ, ರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಅದು ಇಡೀ ನಾಡಿಗೆ, ಇಡೀ ದೇಶಕ್ಕೆ ಒಂದು ರೀತಿ ಹೆಮ್ಮೆ ಅಂತಾದರೆ, ಮತ್ತೊಂದು ಭಾಗದಲ್ಲಿ ನಮ್ಮ ರಾಜ್ಯದಲ್ಲಿ ಅದೇ ರೀತಿ ಕೋದಂಡರಾಮ ದೇವಾಲಯದ ಪ್ರಧಾನ ಅರ್ಚಕರಿಗೆ ರಾಜ್ಯ ಸರ್ಕಾರ ಅಪಮಾನ ಮಾಡಿದ್ಯಾ ಅನ್ನುವಂತಹ ಒಂದು ಅನುಮಾನನೂ ಕೂಡ ಕಾಡ್ತಾ ಇದೆ. ಯಾಕೆಂತಂದರೆ ಹಿರೇಮಗಳೂರು ಕಣ್ಣನ್ ಅವರು ಕನ್ನಡದಲ್ಲಿ ಪೂಜಾರಿತನವನ್ನು ಮಾಡಿ ಕನ್ನಡದಲ್ಲಿ ಅವರು ಮಂತ್ರವನ್ನು ಹೇಳೋದು ಅತ್ಯಂತ ಫೇಮಸ್ ಆಗಿತ್ತು. ಅವರು ಕೊಡ್ತಾ ಇದ್ದಂತಹ ಒಂದು ಪ್ರವಚನ ಇಡೀ ದೇಶದಾದ್ಯಂತ ಒಂದು ರೀತಿ ಪ್ರಸಿದ್ಧಿಯನ್ನು ಪಡೆದಿತ್ತು. ಅವರ ಕನ್ನಡ ಮಂತ್ರಘೋಷವನ್ನು ಕೇಳೋಕ್ಕೆ, ಜೊತೆಗೆ ಅವರ ಕನ್ನಡದಲ್ಲಿ ಮಾತನಾಡುವಂಥ ಶೈಲಿಯನ್ನು ನೋಡಲಿಕ್ಕೆ ಭಕ್ತರು ಕಾತುರದಿಂದ ಕಾಯ್ತಾಯಿದ್ರು. ಅದರಲ್ಲೂ ಪ್ರಮುಖವಾಗಿ ನಮ್ ರೇಡಿಯೋ ಅಂಥೇಳಿ ವಿಶ್ವದಾದ್ಯಂತ ಕೋಟ್ಯಾಂತರ ಭಕ್ತರನ್ನು ಹೊಂದಿರುವಂತಹ ಕಣ್ಣನವರಿಗೆ ಒಂದು ಸರ್ಕಾರ, ಮುಜರಾಯಿ ಇಲಾಖೆ ಒಂದು ನೋಟಿಸನ್ನು ಕೊಡುವಂಥ ಮೂಲಕ ಅವರಿಗೆ ಅಪಮಾನವನ್ನು ಮಾಡಿದ್ಯಾ ಅಂತ ಹೇಳಿ. ಏನಕ್ಕೆ ಅಂತಂದರೆ, ಅವರು ಕಳೆದ 30-40 ವರ್ಷಗಳಿಂದ ದೇವಸ್ಥಾನದಲ್ಲಿ ಕನ್ನಡದಲ್ಲೇ ಮಂತ್ರವನ್ನು ಪಠನೆ ಮಾಡೋದ್ರ ಮೂಲಕ ಪೂಜೆ ಮಾಡ್ತಾಯಿದ್ರು. ಇಂತಹ ಸಂದರ್ಭದಲ್ಲಿ ಅವರಿಗೆ ಯಾರದೋ ಮಾಡಿದ ತಪ್ಪಿಗೆ ಇವರಿಗೆ ಒಂದು ರೀತಿ ಅಪಮಾನ ಮಾಡುವಂತಹ ಒಂದು ಕೆಲಸವನ್ನು ಮುಜರಾಯಿ ಇಲಾಖೆ ಮಾಡಿದ್ಯಾ ಅಂತ ಹೇಳಿ. ಕಾರಣ, ಪೂಜಾರಿ ಅಂದರೆ ಹಿರೇಮಗಳೂರು ಕಣ್ಣನವರಿಗೆ ನೀವು ವೇತನ ಏನು ಪಡೆದಿದ್ದೀರಿ ಅದನ್ನು ವಾಪಸ್ ಕೊಡಿ ಅಂತ ಹೇಳಿಬಿಟ್ಟು ತಹಶೀಲ್ದಾರ್ ಒಂದನ್ನು ನೋಟಿಸನ್ನು ಕೊಟ್ಟಿದ್ದಾರೆ. ಕಳೆದ 10 ವರ್ಷಗಳಿಂದ ನಿಮಗೆ ನೀಡ್ತಾ ಇದ್ದಂತಹ ವೇತನವನ್ನು ಪಾವತಿ ಮಾಡಿ ಅಂತ ಹೇಳಿ ಒಂದು ನೋಟಿಸನ್ನು ಕೊಟ್ಟಿರುವಂಥದ್ದು ಸಾಕಷ್ಟು ವಿವಾದಕ್ಕೆ ಕಾರಣ ಆಗಿದೆ. ಅದೇನು ಅನ್ನುವಂಥದ್ದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ಮಿತ್ರರೇ. ಆ ನೋಟಿಸಲ್ಲಿ ಏನಿದೆ ಅಂತಂದರೆ, ಸುಮಾರು 4,500 ರೂಪಾಯಿ ಅಂತೆ ನಿಮಗೆ ವೇತನ ಏನಿದೆ 10 ವರ್ಷಕ್ಕೆ, ಅಂದರೆ 4,74,000 ರೂಪಾಯಿ ಹಣವನ್ನು ನೀವು ಸರ್ಕಾರಕ್ಕೆ ವಾಪಸ್ ಕೊಡಬೇಕು ಅಂತ ಹೇಳಿ ಜಿಲ್ಲಾಡಳಿತದ ವತಿಯಿಂದ ಅವರಿಗೆ ನೋಟಿಸನ್ನು ಜಾರಿ ಮಾಡಲಾಗಿದೆ. ಅಂದರೆ ಅವರಿಗೆ ಪ್ರತಿ ತಿಂಗಳು ತಸ್ತಿಕ್ ಹಣ ಅಂಥೇಳಿ ಸುಮಾರು 7,500 ಹಣವನ್ನು ನೀಡಲಾಗ್ತಾ ಇತ್ತು. ಆದರೆ ಆದಾಯ ಕಡಿಮೆ ಇದೆ ಅನ್ನೋ ಕಾರಣಕ್ಕೆ 7,500 ಏನು ಕೊಡ್ತಾಯಿತ್ತು ಮುಜರಾಯಿ ಇಲಾಖೆ, ಅದರಲ್ಲಿ 4,500 ರೂಪಾಯಿ ಹಣವನ್ನು ವಾಪಸ್ ಕೊಡಿ ಅಂತ ಹೇಳಿಬಿಟ್ಟು ಒಂದು ನೋಟಿಸನ್ನು ಕೊಡಲಾಗಿದೆ. ಅದರಲ್ಲಿ ಆ ನೋಟಿಸಲ್ಲಿ ಉಲ್ಲೇಖ ಏನಾಗಿದೆ ಅಂತಂದರೆ, ಹೆಚ್ಚುವರಿಯಾಗಿ ಹಣವನ್ನು ಇವರಿಗೆ ನೀಡಲಾಗಿದೆ. ಅಂದರೆ ತಹಶೀಲ್ದಾರ್ ಅವರ ಕಣ್ತಪ್ಪಿನಿಂದಾಗಿ ಹೆಚ್ಚುವರಿ ಹಣವನ್ನು ನಾವು ಇವರಿಗೆ ಪಾವತಿಯನ್ನು ಮಾಡಲಾಗಿದೆ. ಹಾಗಾಗಿ ನೀವು ಆ ಹಣವನ್ನು 4,500 ರೂಪಾಯಿ ಅಂತೆ ಸುಮಾರು 4,74,000 ಹಣವನ್ನು ನೀವು ವಾಪಸ್ ನೀಡಿ ಅಂಥೇಳಿ ನೋಟಿಸನ್ನು ಕೊಡಲಾಗಿದೆ. ನಿಜಕ್ಕೂ ಈ ರೀತಿಯಾಗಿ ಸುಮಾರು 30-40 ವರ್ಷಗಳಿಂದ ಪೌರೋಹಿತ್ಯ ಆಗಿರ್ಬೋದು ಅಥವಾ ಕೋದಂಡರಾಮ ದೇವಸ್ಥಾನದಲ್ಲಿ ಮಂತ್ರ ಪಠಣವನ್ನು ಮಾಡ್ತಾ ಬರ್ತಾ ಇದ್ದಂಥ ಒಬ್ಬ ಪೂಜಾರಿಗೆ ಅಪಮಾನ ಆಗಿದೆಯಾ ಅನ್ನುವಂತಹ ಒಂದು ಟೀಕೆಗಳು ಕೂಡ ಕೇಳಿಬರ್ತಾ ಇದೆ. ಸ್ವತಃ ಈ ಒಂದು ನೋಟಿಸ್ಗೆ ಹಿರೇಮಗಳೂರು ಕಣ್ಣನ್ ಕೂಡ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಸುಮಾರು 44 ವರ್ಷಗಳಿಂದ ದೇವಾಲಯದಲ್ಲಿ ಅರ್ಚಕನಾಗಿ ಕೆಲಸ ಮಾಡ್ತಾ ಇದ್ದೆ. ಮೊದಲು ಆರಂಭದಲ್ಲಿ ದೇವಾಲಯಕ್ಕೆ ಆದಾಯ ಇಲ್ಲ ಅಂಥೇಳಿ ಸಂಬಳವನ್ನು ತಡೆ ಹಿಡಿದಿದ್ರು. ಈಗ ಅರ್ಚಕರಿಗೆ ನೀಡ್ತಾ ಇದ್ದಂತಹ ವೇತನವನ್ನು ವಾಪಸ್ ಕೊಡಿ ಅಂತ ಕೇಳ್ತಾ ಇರುವಂಥದ್ದು ಸರಿಯಲ್ಲ. ನಾನು ಮೊದಲು ಅರ್ಚಕ ವೃತ್ತಿಗೆ ಸೇರಿದಾಗ 50 ರೂಪಾಯಿ ತೊಗೊಳ್ತಾ ಇದ್ದೆ. ಅದಾದ ನಂತರ 75 ರೂಪಾಯಿ ಆಯಿತು, ಹಾಗೆಯೇ 150 ರೂಪಾಯಿ ಆಯಿತು. ಸುಮಾರು ಒಂದು ವರ್ಷಗಳ ನಂತರ 1,000 ರೂಪಾಯಿನೂ ಕೂಡ ತಗೊಳ್ತಾ ಇದ್ದೆ. ಅದಾದ ನಂತರ ತಸ್ತಿಕ್ ಹಣ ಏನಿತ್ತು ಅದನ್ನು ಹೆಚ್ಚಳ ಮಾಡಿದ್ದಾರೆ, ಅದೆಲ್ಲರೂ ಕೂಡ ಒಪ್ಪುವಂಥದ್ದೇ. ಆದರೆ ಈ ರೀತಿಯಾಗಿ 44 ವರ್ಷಗಳಿಂದ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕನಾಗಿ ಕೆಲಸ ಮಾಡ್ತಾ ಇದ್ದೆ ನಾನು, ನನ್ನಂಥವನಿಗೆ ಈ ರೀತಿ ಸರ್ಕಾರ ನೋಟಿಸನ್ನು ಕೊಟ್ಟಿದೆ ಅಂತಂದರೆ ನಿಜಕ್ಕೂ ಇದು ಸರಿಯಲ್ಲ. ಹೀಗಾಗಿಯೇ ನಾನು ಇದನ್ನು ಪ್ರಶ್ನೆ ಮಾಡ್ತಾಯಿದ್ದೀನಿ. ನನಗೇನೋ ಪ್ರಶ್ನೆ ಮಾಡುವಂಥ ಧೈರ್ಯ ಇದೆ, ನಾನು ಪ್ರಶ್ನೆ ಮಾಡ್ತೀನಿ. ಆದರೆ ಅದೆಷ್ಟೋ ಜನ ಅರ್ಚಕರಿಗೆ ಈ ರೀತಿಯಾಗಿ ನೋಟಿಸನ್ನು ಕೊಟ್ಟಿದೆ, ಅವ್ರು ಯಾರೂ ಕೂಡ ಧ್ವನಿ ಎತ್ತೋಕ್ಕೆ ಹಿಂದೇಟನ್ನು ಹಾಕ್ತಾರೆ. ಸೊ ಅಂಥವರು ಏನು ಮಾಡಬೇಕು ಅಂತ ಹೇಳಿ ಅವರು ಸರ್ಕಾರಕ್ಕೆ ಜೊತೆಗೆ ಮುಜರಾಯಿ ಇಲಾಖೆಗೆ ಮುಜರಾಯಿ ಇಲಾಖೆಗೆ ಒಂದು ಪ್ರಶ್ನೆಯನ್ನು ಮಾಡ್ತಿದ್ದಾರೆ. ಸೊ ಯಾವಾಗ ಈ ರೀತಿಯಾಗಿ ಹಿರೇಮಗಳೂರು ಕಣ್ಣನ್ನೊಂದು ಪ್ರಶ್ನೆಯನ್ನು ಮಾಡಿದರು, ಅದು ಮಾಧ್ಯಮಗಳಲ್ಲಿ ಸುದ್ದಿ ಆಯಿತು. ತಕ್ಷಣವೇ ಮುಜರಾಯಿ ಇಲಾಖೆ ಸಚಿವರು ರಾಮಲಿಂಗಾರೆಡ್ಡಿಯವರು ಎಚ್ಚೆತ್ಕೊಂಡಿದ್ದಾರೆ. ಅವರಿಗೆ ನೀಡಿರುವಂತಹ ನೋಟಿಸನ್ನು ವಾಪಸ್ ಪಡಿಬೇಕು. ಜೊತೆಗೆ ಸ್ಥಳೀಯ ತಹಶೀಲ್ದಾರ್ ಯಾರಿದ್ದಾರೆ ಅವ್ರ ಕಣ್ತಪ್ಪಿನಿಂದಾಗಿ ಈ ಥರ ಎಡವಟ್ಟಾಗಿದೆ, ಅದನ್ನು ಸರಿಪಡಿಸಿ ಜೊತೆಗೆ ಇಲಾಖಾ ವಿಚಾರಣೆಯನ್ನು ಮಾಡಿ ಅಂತ ಹೇಳಿಬಿಟ್ಟು ಒಂದು ನೋಟಿಸನ್ನು, ಅಂದರೆ ಒಂದು ಪತ್ರವನ್ನು ರಾಮಲಿಂಗಾರೆಡ್ಡಿ ಅವರು ಬರೆದಿದ್ದಾರೆ. ಸೊ ಸದ್ಯ ನೋಟಿಸ್ ಕೊಟ್ಟಿದ್ದು, ಅಂದರೆ ನೋಟಿಸ್ ಪಡೆದದ್ದು ಒಬ್ಬ ಹಿರಿಯ ಅರ್ಚಕ, ಅಂಥವರಿಗೆ ನೋಟಿಸನ್ನು ಕೊಟ್ಟಿರುವಂಥದ್ದು ಸರಿಯಲ್ಲ ಅಂತ ಹೇಳಿ ವಿರೋಧ ಪಕ್ಷ ಆರೋಪ ಮಾಡ್ತಾ ಇದೆ, ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾ ಇದೆ. ಜೊತೆಗೆ ರಾಮಲಿಂಗಾರೆಡ್ಡಿ ಅವರು ಖುದ್ದು ಕ್ಷಮೆಯನ್ನು ಕೇಳಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಕೂಡ ಮಾಡ್ತಾ ಇದೆ. ಮತ್ತೊಂದು ಕಡೆ ಹೇಳ್ತಾ ಇತ್ತು ಸರ್ಕಾರ, ಶಕ್ತಿ ಯೋಜನೆ ಜಾರಿ ಆದಮೇಲೆ ಹಿಂದೂ ದೇವಾಲಯಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ, ನಾವು ಹಿಂದೂ ವಿರೋಧಿ ಅಲ್ಲ ಅನ್ನುವಂತಹ ಒಂದು ಮಾತನ್ನು ಹೇಳ್ತಾ ಬರ್ತಾ ಇತ್ತು. ಜೊತೆಗೆ ಅರ್ಚಕರಿಗೆ ತಸ್ತಿಕ್ ಹಣವನ್ನು ನಾವು ಹೆಚ್ಚಳ ಮಾಡಿದ್ದೀವಿ ಅಂಥೇಳಿ ತಮ್ಮ ಬೆನ್ನನ್ನು ತಾವೇ ತಟ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇತ್ತು. ಆದರೆ ಇಷ್ಟೆಲ್ಲ ಮಾತನ್ನು ಆಡ್ತಾ ಇದ್ದಂತಹ ಸರ್ಕಾರ ಒಂದು ನೋಟಿಸನ್ನು, ಯಾರೋ ಅಧಿಕಾರಿ ಮಾಡಿರುವಂಥ ತಪ್ಪಿಗೆ ಅರ್ಚಕರಿಗೆ ನೋಟಿಸನ್ನು ಕೊಟ್ಟು ಎಲ್ಲೋ ಒಂದು ಕಡೆ ಮುಜುಗರಕ್ಕೆ ಈಡಾಯ್ತಾ ಅನ್ನುವಂತಹ ಒಂದು ಪ್ರಶ್ನೆಯೂ ಕೂಡ ಕಾಡ್ತಾ ಇದೆ. ಸೊ ಅಂತಿಮವಾಗಿ ಈಗ ನೋಟಿಸನ್ನು ಕೊಡಲಾಗಿದೆ. ಹಿರೇಮಗಳೂರು ಕಣ್ಣನ್ ಆ ಹಣವನ್ನು ವಾಪಸ್ ಕೊಡ್ತಾರೋ ಕೊಡೋದಿಲ್ವೋ, ಅಥವಾ ನೋಟಿಸಿಗೆ ಯಾವ ರೀತಿಯಾಗಿ ಉತ್ತರವನ್ನು ಕೊಡ್ತಾರೋ ಅನ್ನುವಂಥದ್ದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಸೊ ಮಿತ್ರರೇ, ಈ ರೀತಿಯಾಗಿ ಒಬ್ಬ ಕನ್ನಡದಲ್ಲೇ ಮಂತ್ರಪಠಣವನ್ನು ಮಾಡುವಂತಹ ಹಿರಿಯ ಅರ್ಚಕರಿಗೆ ಮುಜರಾಯಿ ಇಲಾಖೆ ಅಥವಾ ಜಿಲ್ಲಾಡಳಿತದ ವತಿಯಿಂದ ನೋಟಿಸ್ ಕೊಟ್ಟಿರುವಂಥದ್ದು ಸರಿನಾ ತಪ್ಪಾ ಅನ್ನುವಂಥ ಒಂದು ಅಭಿಪ್ರಾಯ ನಿಮಗೆ ಸರಿ ಅನಿಸಿದರೆ ಅಥವಾ ತಪ್ಪು ಅನಿಸಿದರೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಕೂಡ ಒತ್ತಿ. ನಮಸ್ಕಾರ.